ANMR ನ್ಯೂಸ್ಗೆ ಸ್ವಾಗತ. ಶೀಘ್ರವೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ, ಪುಟ್ಟು ಅಂಜನಪ್ಪ ಸ್ಪಷ್ಟನೆ. ಕಾಂಗ್ರೆಸ್ ಹೈಕಮಾಂಡ್ ಪಕ್ಷಕ್ಕೆ ಬರಮಾಡಿಕೊಳ್ಳಲು ಕರೆಯನ್ನು ಕೊಟ್ಟಿದ್ದು, ಅದರಂತೆ ಸಿದ್ಧತೆಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟಿ ಆಂಜನಪ್ಪ ಹೇಳಿದರು. ಸಚಿವ ಡಾಕ್ಟರ್ MC Sudhakar ಅವರ ಚಿಂತಾಮಣಿ ನಗರದ ಮಾಳಪ್ಪಲ್ಲಿಯ ಅಂಜೆ ನಿವಾಸದ ಮನೆಗೆ ಬಂದಿದ್ದ ಅವರು, ನಂತರ ಖಾಸಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ತೆರಳುವ ಮುನ್ನ ಭೇಟಿ ಮಾಡಿದ ವರದಿಗಾರರಿಗೆ ಮಾತನಾಡಿದ ಅವರು, ಇನ್ನು ಕೆಲವೇ ದಿನದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಾಗಿ ಹೇಳಿದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅಭಿವೃದ್ಧಿ ಹಾಗೂ ಅವರ ದೂರದೃಷ್ಟಿ ಇಟ್ಟುಕೊಂಡು ಭವಿಷ್ಯದ ನಾಯಕನಾಗಿ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಬಲಗೊಳಿಸುತ್ತಿದ್ದಾರೆ. ಅವರ ನಾಯಕತ್ವದಲ್ಲಿ ನಾವು ಜೊತೆಗೂಡಿ ಕೆಲಸವನ್ನು ಮಾಡಬೇಕಾಗಿದ್ದು, ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಕೈ ಬಲಪಡಿಸಲು ಕಾಂಗ್ರೆಸ್ ಪಕ್ಷದ ಆದೇಶದಂತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಾಗಿ ಹೇಳಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಗುರುತಿಸಿಕೊಂಡ ನಂತರ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ಪುಟ್ಟು ಆಂಜಪ್ಪರವರು ಕಡಿಮೆ ಮತಗಳ ಅಂತರದಿಂದ ಸೋಲನ್ನು ಪಡೆದುಕೊಂಡಿದ್ದ ಅವರನ್ನು ಸದ್ಯ ಈಗ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಕರೆತರುವ ಸಕಲ ಸಿದ್ಧತೆಯನ್ನು ನಡೆಸಿಕೊಳ್ಳಲಾಗಿದೆ. ಇಂದು ಚಿಂತಾಮಣಿ ನಗರದಲ್ಲಿ ಉನ್ನತ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ನಡೆದ ಗ್ಯಾರಂಟಿ ಸಮಾವೇಶದ ಪೂರ್ವಭಾವಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದುದು ವಿಶೇಷ.
ನೋಡಿ, ಈಗಾಗಲೇ ಜಿಲ್ಲೆನ ಒಂದು ರೀತಿ ಅಭಿವೃದ್ಧಿ ಪಥದತ್ತ ಒಂದು ದೂರದೃಷ್ಟಿಯ ಮುನ್ನೋಟ ಇಟ್ಕೊಂಡು ಭವಿಷ್ಯದ ನಾಯಕರಾಗಿ ಹಿಂದಿನಿಂದನೂ ಸಹ ಎರಡು ಜಿಲ್ಲೆಗಳಲ್ಲಿ ಒಂದು ದೂರದೃಷ್ಟಿಯಿಂದ ಕೆಲಸ ಮಾಡ್ಕೊಂಬರ್ತಾ ಇರೋಂಥವ್ರು ನಮ್ಮ ಡಾಕ್ಟರ್ MC Sudhakar ಅಣ್ಣವರು. ಅವರಿಗೆ ಜನ ಆಶೀರ್ವಾದದಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಅವರಿಗೆ ಒಂದು ಸಚಿವ ಸ್ಥಾನವನ್ನು ದೊರೆತಿರೋಂಥದ್ದು ಈ ಜಿಲ್ಲೆಯ ಸೌಭಾಗ್ಯ. ಅದೇ ರೀತಿ ಅವರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅವರ ಜೊತೆಲಿ ನಾವು ಸಹ ಹೆಜ್ಜೆ ಹಾಕೋದ್ರಿಂದ, ಕೆಲಸ ಮಾಡೋದ್ರಿಂದ ಒಂದಷ್ಟು ಕಲಿಯುವಂಥದ್ದು ಆಗ್ತದೆ ಮತ್ತು ಶಿಡ್ಲಘಟ್ಟದ ಭವಿಷ್ಯದ ದೃಷ್ಟಿಯಿಂದನೂ ಸಹ ನಮಗೆ ಒಳ್ಳೆಯದಾಗ್ತದೆ ಅಂತ ತಿಳ್ಕೊಂಡು ನಾವೆಲ್ಲನೂ ಸಹ ಅವ್ರ ಜೊತೆ ಸಾಗ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲೂ ಸಹ ಚರ್ಚೆಗಳಾಗ್ತಾ ಇದೆ, ಸೇರಿಸ್ಕೊಳ್ಳುವಂಥದ್ದು, ಮುಂದೆ ಭವಿಷ್ಯದಲ್ಲಿ ನಮಗೆ ಇಲ್ಲಿ ಶಕ್ತಿ ತುಂಬುವಂಥ ಕೆಲಸ ಆಗ್ತದೆ, ಬನ್ನಿ ಅಂತೇಳಿ ಆಮಂತ್ರಣ ಸಹ ಆಗ್ತಾಯಿದೆ. ಅದು ಚರ್ಚೆಗಳು ಅಂತಿಮ ಘಟ್ಟದಲ್ಲಿರೋದ್ರಿಂದ ಇನ್ನು ಕೆಲವೇ ದಿನಗಳಲ್ಲಿ ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಡೋಂಥ ಕೆಲಸನೂ ಆಗ್ತದೆ. ಹೈಕಮಾಂಡೇ ನೀವು ಬನ್ನಿ ಅಂತ ನಮ್ಮನ್ನು ಕರೀತಾರೆ ಅಷ್ಟೇ. ಹೀಗಾಗಿ ಇರೋಂಥದ್ದೇನಿಲ್ಲ.
ಅವರೇ ಕರೆದ ಉಚ್ಚಾಟನೆ ಕಳೆದ ಚುನಾವಣೆಯಲ್ಲಿ ಮಾಡಿದ್ದಾರೆ.
ಉಚ್ಚಾಟನೆ ಆಗಿತ್ತು.
ಈಗ 6 ವರ್ಷ ಅಂತೇನೋ ಉಚ್ಚಾಟನೆ ಮಾಡಿದ್ರು. ಅದನ್ನು ಈಗ ವಾಪಸ್ ತೊಗೊಂಡು ನಮ್ಮನ್ನು ಪಕ್ಷದ ಒಳಗಡೆ ಕರ್ಕೊಳ್ಳೋದು ಮತ್ತೆ ಶಕ್ತಿ ತುಂಬುವಂಥದ್ದು ಮಾಡ್ತೀವಿ ಅಂತೇಳಿ ನಮ್ಗೆ ಭರವಸೆ ಕೊಡ್ತಾರೆ. ಅವೆಲ್ಲ ಮಾಡೋದಕ್ಕಾಗೋದಿಲ್ಲ. ಅವ್ರದ್ದೇ ಆದಂಥ ಒಂದು ಪಕ್ಷದಲ್ಲಿ ಐಡೆಂಟಿಟಿ ಇರ್ತದೆ. ಅದನ್ನೆಲ್ಲನೂ ಸಹ ವರಿಷ್ಠರು ಯಾವ ರೀತಿ ತೀರ್ಮಾನ ಮಾಡಿ ನಮ್ಮನ್ನು ಮುಂದೆ ಕ್ಷೇತ್ರನ ಡೆವಲಪ್ ಮಾಡೋದಕ್ಕೆ ಯಾವ ರೀತಿ ಶಕ್ತಿ ತುಂಬ್ತಾರೆ ಅಂತ ಅನ್ನೋದನ್ನೇ ಸಹ ಈಗ ಚರ್ಚೆಗಳಾಗ್ತಾ ಇರುತ್ತೆ. ಅದೆಲ್ಲನೂ ಸಹ ಆದಾಗ ಇವೆಲ್ಲದಕ್ಕೂ ಸಹ ತೆರೆ ಬೀಳ್ತದೆ. ಏನು ಆರೋಗ್ಯದ ಶಿಬಿರಗಳಿರೋಂಥದ್ದಿರ್ಬೋದು, ಬಡವರು, ಧ್ವನಿ ಇಲ್ಲದಂಥವ್ರು ನಮ್ಮನ್ನು ಯಾರೇ ಅಪ್ರೋಚ್ ಮಾಡಿದ್ರು ಸಹ ನಮ್ಮ ಕೈಲಾದ ರೀತಿಯಲ್ಲಿ ಸಹಾಯ ಮಾಡುವಂಥದ್ದು, ತಾಲೂಕು ಕಚೇರಿಗಳಲ್ಲಿ ರೈತಾಪಿ ವರ್ಗಕ್ಕೆ ಏನಾದರೂ ಕೆಲಸಗಳಾಗೋಂಥದ್ದನ್ನು ನಾವು ಅದು ಹಿಂದೆ ಬಿದ್ದು ಮಾಡೋಂಥದ್ದು ಸಹ ಆಗ್ತಾಯಿದೆ. ಇದು ಶೈಕ್ಷಣಿಕ ಕ್ಷೇತ್ರದಲ್ಲೂ ಸಹ ನಮ್ಮ ಕೈಲಾದಂಥ ಕೆಲಸ, ಧಾರ್ಮಿಕ ಕ್ಷೇತ್ರದಲ್ಲೂ ಸಹ ಕೆಲಸ. ಅಧಿಕಾರ ಇದ್ದಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ಅವಕಾಶ ಇತ್ತು. ಯಾಕಂದರೆ ಸರ್ಕಾರದಲ್ಲಿ ಭಾಗ ನಾವು ಒಬ್ಬರಾದರೆ ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ದಾರಿ ಆಗ್ತಾ ಇತ್ತು. ಅಧಿಕಾರಿಗಳು ಸಹ ಅದಕ್ಕೆ ಒಂದು ಮನ್ನಣೆನ ಕೊಟ್ಟು.